ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತು ಮೊಸರನ್ನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಹೋಟೆಲ್ ಸ್ಟೈಲು ಮೊಸರನ್ನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ನಾನು ರೈಸು ಹಾಕ್ಕೊಂತಿದ್ದೀನಿ. ಹೋಟ್ಲಲ್ಲಿ ಸಾಯಂಕಾಲ ಮಟ್ಟ ಇಟ್ಟರು ಗಟ್ಟಿ ಆಗದೆ ತೆಳುವಾಗಿರುತ್ತೆ. ಅದೇ ಥರ ನಾವು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಂಬರೋಣ. ಸಾಕು. ಈಗ ಇದನ್ನು ಒಂದು ಲೋಟ ತಗೊಂಡು ಕ್ಲೀನಾಗೆ ಮ್ಯಾಶ್ ಮಾಡ್ಕೊಳ್ಳೋಣ. ಈ ಥರ ಮೆತ್ತಗಾಗುತ್ತೆ. ಕ್ಲೀನಾಗಿ ಮ್ಯಾಶ್ ಮಾಡ್ಕೊಂಡ್ರೆ ತುಂಬ ಮೆತ್ತಗಾಗುತ್ತೆ, ಚೆನ್ನಾಗಾಗುತ್ತೆ. ಅವಾಗ ಮೊಸರನ್ನ ಹೋಟೆಲ್ನಾಗೆ ಮಾಡಿರ್ತಾರಲ್ಲ ಅದೇ ಥರನೇ ಬರುತ್ತೆ. ಇನ್ನೂ ಸ್ವಲ್ಪ ಮೆತ್ತು ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ಮ್ಯಾಶ್ ಮಾಡಿದರೆ ಮೆತ್ತಗಾಗುತ್ತೆ. ನೋಡಿ, ಈ ಥರ ಲೋಟದಿಂದ ಮ್ಯಾಶ್ ಮಾಡಿದರೆ ತುಂಬ ಸ್ವಲ್ಪ ಮೆತ್ತಗಾದ್ರಷ್ಟು ಚೆನ್ನಾಗೆ. ಸಾಕು, ಇದಾಗಿದೆ. ಇಲ್ಲಿ ನೋಡಿ, ನಾನು ನೀರು ಸೇರಿಸ್ಕೊತಿದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಕಾಲಿಸ್ಬೇಕು. ಕ್ಲೀನಾಗೆ ಕಾಲಿಸಿ ಇಟ್ಟು ಒಂದು 10 ನಿಮಿಷ ಇಟ್ಟರೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಅಷ್ಟೊತ್ತಿಗೆ. ಇದು ಈ ಥರ ನೀರು ಹಾಕಿಟ್ರೆ ನಾವು ಸಾಯಂಕಾಲ ಮಟ್ಟ ಮೊಸರನ್ನ ಗಟ್ಟಿಗಾಗಲ್ಲ. ಹೋಟ್ಲಲ್ಲಿ ಇದೇ ಥರ ನೀರು ಹಾಕಿ ಬಿಸಿ ಅನ್ನಕ್ಕೆ ಎಲ್ಲ ನಾದ್ಕೊಂಡು ಬಿಸಿ ಅನ್ನಕ್ಕೆ ನೀರು ಹಾಕ್ಕೊಂಡು ಇಟ್ಟಿರ್ತಾರೆ. ಹಂಗಾಗಿ ಅದು ತೆಳುವಾಗಿರುತ್ತೆ. ನಾವು ಬಿಸಿ ಅನ್ನಕ್ಕೆ ಮೊಸರು ಕಾಲಿಸ್ತೀವಲ್ಲ, ಅದು ಗಟ್ಟಿ ಅನಿಸುತ್ತೆ, ಅದು ತಿನ್ನಕ್ಕೆ ಬರಲ್ಲ, ಗಟ್ಟಿಯಾಗಿರ್ತತೆ. ಈ ಥರ ನೀರು ಹಾಕಿ ಕಾಲಿಸಿ ನೆನೆ ಇಡಬೇಕು ಒಂದು 10 ನಿಮಿಷ. ನಾವು ಒಗ್ಗರಣೆ ಮಾಡ್ಕೊಳತನ ಇದು ನೆನೆಲಿ. ನೋಡಿ, ಇಷ್ಟು ತೆಳು ಮಾಡ್ಕೊಂಡಿದ್ದೀನಲ್ಲ, ನಾನು ಆಮೇಲೆ ತೋರಿಸ್ತೀನಿ ಒಗ್ಗರಣೆ ಆದಿಂದೆ ಎಷ್ಟು ಗಟ್ಟಿಗೆ ಆಗಿರುತ್ತೆ ಅಂತ. ಬನ್ನಿ ಈಗ ಒಗ್ಗರಣೆ ಮಾಡ್ಕೊಂಬರೋಣ. ಈಗ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಸೈಡ್ಗೆ ಇಟ್ಟು ಈಗ ಒಗ್ಗರಣೆ ಮಾಡ್ಕೊಂಬರೋಣ. ಇಲ್ಲಿ 4 ಸ್ಪೂನು ಆಯಿಲ್ ಹಾಕ್ಕೊಂತಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದು 4 ಸ್ಪೂನು ಆಯಿಲ್ ಹಾಕ್ಕೊಂಡೆ. ಈಗ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಳ್ಳೋಣ ಇದಕ್ಕೆ. ಒಗ್ಗರಣೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಕೊಂಡೆ. ಇಲ್ಲಿ ನೋಡಿ, ನಾನು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ.
ನೋಡಿ, ಇಲ್ಲಿ ಒಂದು ಹಿಡಿಯುವಷ್ಟು ದ್ರಾಕ್ಷಿ, ಒಂದು ಹಿಡಿ ಗೋಡಂಬಿ ಹಾಕ್ಕೊಂಡೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ಪೂನಿಂದ ಈ ಥರ ಅಂದರೆ ಕೆಳ ಕಡಲೆಬೇಳೆ ಉದ್ದಿನಬೇಳೆ ಹಾಗೇ ಇರ್ತವೆ. ಒಂದು ಸ್ಪೂನಿಂದ ಈ ಥರ ತಿರುವಾಕಿದರೆ ದ್ರಾಕ್ಷಿ ಗೋಡಂಬಿನೂ ಚೆನ್ನಾಗೆ ಫ್ರೈ ಆಗ್ತವೆ. ನೋಡಿ, ಸಾಕು, ಇವು ಆಗಿದ್ದಾವೆ. ಸ್ವಲ್ಪ ಹಿಂಗೆ ಸೇರ್ಸೋಣ. ಇಲ್ಲಿ ನೋಡಿ, ನಾನು ಸ್ವಲ್ಪ ಹಿಂಗೆ ಸೇರಿಸ್ತಾಯಿದ್ದೀನಿ. ಸಾಕು, ಇದು ಆಗಿದೆ. ನೋಡಿ, ಇದು ಆಗಿದೆ, ಸಾಕು. ಈಗ ಅನ್ನ ಕಾಲ್ಸಿಟ್ಟಿದ್ನೆಲ್ಲ ನೀರು ಹಾಕಿ, ನೋಡಿ ಎಷ್ಟು ಗಟ್ಟಿಗಾಗಿದೆ, ನಾನು ತೋರಿಸ್ತೀನಿ. ಇಲ್ಲಿ ಒಂದು ಲೋಟ ಹಾಲು, ಒಂದು ಲೋಟ ಮೊಸರು ತೊಗೊಂಡಿದ್ದೀನಿ ಕಾಲ್ಸ್ಕೊಳಕ್ಕೆ. ನೋಡಿ, ನಾನು ಅನ್ನನ ನೀರು ಹಾಕಿ ಮುಚ್ಚಿಟ್ಟಿದ್ನಲ್ಲ, ಈಗ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಗಟ್ಟಿಗಾಗಿದೆ ಅಂತ. ನೋಡಿ, ನೀರಿನ ಅಂಶ ಎಲ್ಲರ ಇದೆಯೇನ, ಎಲ್ಲ ನೀರನ್ನೆಲ್ಲ ಪೂರ ಹೀರ್ಕೊಂಡಿದೆ. ನೋಡಿ, ಜಾಸ್ತಿ ಮಜ್ಜಿಗೆ ಇದೆ ಅನ್ನೋರು ಮನೆಯಲ್ಲಿ ಮಜ್ಜಿಗೆನೂ ಹಾಕ್ಕೊಂಡು ಈ ಥರ ಕಾಲ್ಸಿಡ್ಬೋದು. ಈಗ ಒಂದು ಸ್ಪೂನು ಉಪ್ಪು ಹಾಕ್ಕೊಂಡೆ. ನೋಡಿ, ಇಲ್ಲಿ ಮೊಸರು ಒಂದು ಅರ್ಧ ಕಪ್ಪು ಮೊಸರು ಹಾಕ್ಕಂತಿದ್ದೀನಿ. ಈಗ ಹಾಲು ಹಾಕೋದು ಬೇಡ, ಇದನ್ನ ಸ್ವಲ್ಪ ಕ್ಲೀನಾಗಿ ಸ್ಪೂನಿಂದ ಕಾಲ್ಸೋಣ. ಇದನ್ನು ಕ್ಲೀನಾಗಿ ಕಾಲಿಸಿ ಆಮೇಲೆ ಹಾಕೋಣಂತೆ ಮೊಸರು ಹಾಲಿನ ಸ್ವಲ್ಪ. ಈಗ ಹಾಲು ಹಾಕ್ಕಂಥದ್ದೀನಿ ನೋಡಿ. ಈಗ ಒಂದು ಅರ್ಧ ಲೋಟ ಹಾಲು ಹಾಕ್ಕೊಂಡಿದ್ದೀನಿ. ಹೋಟ್ಲಲ್ಲಿ ಇದೇ ರೀತಿ ಮಾಡ್ತಾರೆ, ಅವ್ರು ಇನ್ನೂ ಜಾಸ್ತಿನೇ ನೀರು ಹಾಕಿ ತೆಳ್ಳಗೆ ಮಾಡಿರ್ತಾರೆ. ಈ ಥರ ನೀರು ಹಾಕೋದ್ರಿಂದ, ನೀರು ಹಾಕಿ ಅನ್ನ ಕಾಲ್ಸಿಡೋದ್ರಿಂದ ಬೇಗ ಗಟ್ಟಿಗೆ ಆಗಲ್ಲ, ತೆಳುವಾಗಿ ಇರುತ್ತೆ. ಮೊಸರನ್ನ ಸಾಯಂಕಾಲ ಮಟ್ಟ ತೆಳುವಾಗಿರ್ಬೇಕಂದ್ರೆ ನೀರು ಹಾಕಿ ಕಾಲಿಸಿ ಫಸ್ಟಿಗೆ ನೆನೆ ಬಿಡ್ತಾರೆ ಹೋಟ್ಲಲ್ಲಿ. ನೋಡಿ, ಇಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂತಿದ್ದೀನಿ.
ಇಲ್ಲಿ ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಅರ್ಧ ಹಾಕ್ಕೊಂಡು ನಾನು. ಈಗ ಸ್ವಲ್ಪ ದಾಳಿಂಬ್ರೆ ಬೀಜನ ಸೇರ್ಸೋಣ. ನೋಡಿ, ಇಲ್ಲಿ ನಾನು ದಾಳಿಂಬ್ರೆ ಬೀಜನ ಸೇರಿಸ್ಕೊತಿದ್ದೀನಿ. ಈಗ ದ್ರಾಕ್ಷಿನ ಆಮೇಲೆ ಹಾಕೋಣ. ಇದನ್ನ ಒಂದ್ಸಲಿ ಕ್ಲೀನಾಗಿ ಕಾಲಿಸ್ಕೊಂಡು ಮೇಲೆ ದ್ರಾಕ್ಷಿನ ಹಾಕೊಳ್ಳೋಣ.
ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಈಗ ದ್ರಾಕ್ಷಿ ಹಾಕ್ತದೀನಿ. ನೀವು ಗ್ರೀನ್ ದ್ರಾಕ್ಷಿ ಸಿಗುತ್ತಲ್ಲ, ಅದನ್ನಾದರೂ ಹಾಕೋಬೋದು, ಇಲ್ಲಾಂದರೆ ಈ ಥರ ದ್ರಾಕ್ಷಿ ಆದರೂ ಬ್ಲ್ಯಾಕ್ ದ್ರಾಕ್ಷಿ ಆದ್ರೂ ಹಾಕೋಬೋದು. ಯಾವ್ದು ಇರ್ತತೋ ಅದನ್ನು ಹಾಕೋಬೋದು. ನನಗೆ ಗ್ರೀನ್ ದ್ರಾಕ್ಷಿ ಸಿಗಲಿಲ್ಲ, ಹಾಗಾಗಿ ಬ್ಲ್ಯಾಕ್ ದ್ರಾಕ್ಷಿ ಸಿಕ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಕ್ಕಳಿಗೆ ಸ್ಕೂಲ್ ಬಾಕ್ಸಿಗೆ ಹಾಕ್ಕೊಟ್ರೆ ಲಂಚ್ ಬಾಕ್ಸಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ತೆಳುವಾಗಿ ಮಾಡಿದರೆ ಸಾಯಂಕಾಲ ಮಟ್ಟ ಇದು ಗಟ್ಟಿಗಾಗಲ್ಲ. ಈ ಥರ ತೆಳುವಾಗಿದ್ದರೆ. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಂದರೆ ನೀವು ಮಜ್ಜಿಗೆ ಇದ್ದರೆ ಮಜ್ಜಿಗೆನೂ ಸೇರಿಸ್ಕೋಬೋದು, ಇನ್ನೂ ತೆಳ್ಳಗೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ನೋಡಿ, ಆಯಿತು ಇದು. ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ಲೈಕನ್ ಪ್ರೆಸ್ ಮಾಡಿ. ಆಮೇಲೆ ನೆಕ್ಸ್ಟು ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ಹೋಗಿ ಬರೋಣವಾ. ಇಷ್ಟೊತ್ತನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.